ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಎಲ್ಲರೂ ಖುಷಿಯಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿದ್ದೀರಿ. ಹಾಗೆ ನಾವು ವರಮಹಾಲಕ್ಷ್ಮಿ ಪೂಜೆಗೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟಿರ್ತೀವೋ ವಿಸರ್ಜನೆಗೂ ಕೂಡ ನಾವು ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ. ಯಾವ ಅಂದರೆ ಯಾವ ಸಮಯದಲ್ಲಿ ಹೇಗೆ ಬೇಕಾದರೂ ಹಾಗೆ ನಾವು ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಇವತ್ತು ನಿಮಗೆ ಸಂಪೂರ್ಣ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ತುಂಬ ಜನ ತುಂಬ ನನಗೆ ಪ್ರಶ್ನೆಗಳನ್ನ ಕೇಳಿದ್ದೀರಿ. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನಾನು ಇದೇ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ನಮಗೆ ವರಮಹಾಲಕ್ಷ್ಮಿ ನಮಗೆ ಶ ಶುಕ್ರವಾರ ನಾವು ಸಂಜೆ ಯಾವ ಸಮಯದಲ್ಲಿ ನಾವು ಕೆಂಪಾರತಿಯನ್ನು ಮಾಡಬೇಕು ಅಂತಂದರೆ ಎಂಟು ಗಂಟೆ ಇಪ್ಪತ್ತು ನಿಮಿಷದ ಸಮಯದಲ್ಲಿ ನೀವು ಕೆಂಪಾರತಿಯನ್ನು ಮಾಡುವುದು ಒಳ್ಳೆಯದು. ಎಲ್ಲರನ್ನು ಕುಂಕುಮಕ್ಕೆ ಕರೆದಿರ್ತೀರಿ. ಅದರ ನಂತರದಲ್ಲಿ ನಾವು ಮೊದಲು ಮಾಡಬೇಕಾಗಿರುವಂಥದ್ದು ಕಳಸವನ್ನು ಬೆಳಗಬೇಕು. ಮೊದಲು ಮಂಗಳಾರತಿ ಮಾಡಿರ್ತೀರಲ್ವ, ನಂತರದಲ್ಲಿ ಕಳಸವನ್ನು ಬೆಳಗಬೇಕು. ಕಳಸ ಅಂದರೆ ನಿಮಗೆ ಗೊತ್ತಿರುತ್ತಲ್ಲ, ನೀರನ್ನು ಹಾಕಿ ಮೂರು ವೀಳ್ಯದೆಲೆ ಇಟ್ಟು ನಿಂಬೆಹಣ್ಣನ್ನು ಇಟ್ಟಿರ್ತೀವಲ್ಲ, ಆ ಕಳಸವನ್ನು ಬೆಳಗಲೇಬೇಕು. ಕಳಸವನ್ನು ಬೆಳಗಿ ನಂತರದಲ್ಲಿ ನಾವು ಕೆಂಪು ನೀರಿನ ಆರತಿಯನ್ನು ಮಾಡಬೇಕಾಗುತ್ತದೆ. ಕೆಂಪು ನೀರಿನ ಆರತಿ ನೀವು ಒಂದು ಮಾಡಿ ನಂತರದಲ್ಲಿ ಒಂದು ಮೂರು ಬಾರಿ ನೀವು ಅಮ್ಮನವರ ಹಣೆಗೆ ನೀವು ಆ ಕೆಂಪು ನೀರನ್ನು ಹಚ್ಚಬೇಕಾಗುತ್ತೆ. ಹಾಗೆಯೇ ನಿಮಗೆ ಮುಖ್ಯವಾದ ಒಂದು ಮಾಹಿತಿಗಳನ್ನ ತಿಳಿಸ್ಕೊಡ್ಬೇಕು. ಈಗ ಶುಕ್ರವಾರ ಬೆಳಗ್ಗೆ ನೀವು ಅಮ್ಮನವರ ಒಂದು ಕಳಸವನ್ನು ಸ್ಥಾಪನೆ ಮಾಡಿರ್ತೀರಲ್ಲ, ನಂತರದಲ್ಲಿ ನೀವು ಮನೆಯಲ್ಲಿ ಕಸವನ್ನು ಗುಡಿಸೋದಕ್ಕೆ ಬರೋದಿಲ್ಲ. ಅಂದರೆ ಸಂಜೆಯ ಸಮಯದಲ್ಲೂ ಕೂಡ ಕಸವನ್ನು ಗುಡಿಸೋದಕ್ಕೆ ಹೋಗಬೇಡಿ. ಬಟ್ಟೆಯಿಂದ ನೀವು ಒರೆಸಿಕೊಂಡ್ರೆ ಒಳ್ಳೆಯದು. ಪೊರ್ಕೆಯಿಂದ ಗುಡಿಸೋದಕ್ಕೆ ಹೋಗಬೇಡಿ. ಪೊರ್ಕೆ ನೀವು ಏನು ಶುಕ್ರವಾರ ಬೆಳಗ್ಗೆನೇ ನೀವು ಕಸ ಗುಡಿಸಿ ನೆಲ ಒರೆಸಿರ್ತೀರೋ ಅದೇ ಕೊನೆ ಆಗಬೇಕು. ನೀವು ಶನಿವಾರ ಬೆಳಗ್ಗೆ ಕಸ ಗುಡಿಸಿ ನೆಲ ಒರೆಸಿ ನಂತರದಲ್ಲಿ ನೀವು ಅಮ್ಮನವರ ಒಂದು ಕಳ ಸೀರೆ ಆಗಿರ್ಬೋದು, ಪ್ರತಿಯೊಂದು ವಸ್ತುಗಳನ್ನು ಕೂಡ ನೀವು ತೆಗೆದು ಇಟ್ಕೋಬಹುದು. ಶುಕ್ರವಾರ ಮಾತ್ರ ಯಾವುದೇ ಕಾರಣಕ್ಕೂ ನೀವು ಕಸವನ್ನು ಗುಡಿಸೋದಕ್ಕೆ ಹೋಗಬೇಡಿ. ಕೆಂಪು ನೀರಿನ ಆರತಿಯನ್ನು ಮಾಡಿದ ನಂತರದಲ್ಲಿ ಆ ನೀರನ್ನು ಆ ಕ್ಷಣಕ್ಕೆ ಹೊರಗೆ ಹಾಕೋದಕ್ಕೆ ಬರೋದಿಲ್ಲ, ಅದು ರಾತ್ರಿ ಸಮಯವಾಗಿರುತ್ತದೆ. ಹಾಗಾಗಿ ನೀವು ಅದನ್ನು ಮನೆಯಲ್ಲೇ ಇಟ್ಕೋಬೇಕಾಗುತ್ತದೆ. ಅದರ ನಂತರದಲ್ಲಿ ನೀವು ಒಂದು ಕೆಂಪಾರತಿ ಮಾಡಿದ ತಕ್ಷಣ ನೀವು ಕಳಸವನ್ನು ಕದಲಿಸಕ್ಕೆ ಹೋಗಬೇಡಿ, ಒಂದು ಹತ್ತು ನಿಮಿಷ ಹಾಗೆ ಬಿಡಿ. ನಂತರದಲ್ಲಿ ಕಳಸವನ್ನು ಯಾವ ರೀತಿ ಕದಲಿಸ್ಬೇಕು ಅಂತಂದರೆ ಬಲಗಡೆಯಿಂದ ಎಡಗಡೆಗೆ ಬರುವ ಸಮಯ ಬರುವ ರೀತಿ ಮೂರು ಬಾರಿ, ಎಡಗಡೆಯಿಂದ ಬಲಗಡೆಗೆ ಬರುವ ರೀತಿಯಲ್ಲಿ ಮೂರು ಬಾರಿ, ನಂತರದಲ್ಲಿ ಕಳಸವನ್ನು ಎತ್ತಿ ಇಡಬೇಕು ಮೂರು ಬಾರಿ. ಯಾಕಂದ್ರೆ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ ಕಳಸ ತುಂಬ ಭಾರವಾಗಿರುತ್ತೆ, ಅಂದರೆ ಅಕ್ಕಿಯನ್ನು ಹಾಕಿರ್ತೀವಿ, ನೀರನ್ನು ಹಾಕಿರ್ತೀವಿ. ಆ ಒಂದು ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಎತ್ತಿ ಇಟ್ಬಿಟ್ರೆ ಸಾಕು. ಕಾಯಿಯನ್ನು ಒಮ್ಮೆ ಒಂದು ಮೂರು ಬಾರಿ ಕಾಯಿ ಇಟ್ಟಿರ್ತೀವಲ್ಲ, ಕಾಯಿ ವೀಳ್ಯದಲ್ಲಿ ಇಟ್ಟಿರ್ತೀವಲ್ಲ, ಮೂರು ಬಾರಿ ತೆಗೆದು ಇಟ್ಬಿಡಿ, ಅಷ್ಟೇ ಸಾಕು. ಅಲ್ಲಿಗೆ ನಾವು ಒಂದು ಕೆಂಪು ನೀರಿನ ಆರತಿ ಮಾಡಿ ಕಳಸವನ್ನು ಕದಲಿಸಿದ ನಂತರದಲ್ಲಿ ನಾವು ಲಕ್ಷ್ಮೀ ಅಮ್ಮನವರ ಒಂದು ವಿಸರ್ಜನೆ ಮಾಡಿದಂತಾಗುತ್ತದೆ. ಹಾಗೆ ನೀವು ತಾಂಬೂಲ ಏನು ಇಟ್ಟಿರ್ತೀರೋ ಅಮ್ಮನವರ ಪಕ್ಕದಲ್ಲಿ ಒಂದು ಎಲೆ ಅಡಿಕೆ ಏನು ಇಟ್ಟಿರ್ತೀರೋ ಅದನ್ನು ನೀವು ರಾತ್ರಿ ಊಟ ಆದ ನಂತರದಲ್ಲಿ ನೀವು ತೆಗೆದುಕೋಬೇಕಾಗುತ್ತದೆ. ಇನ್ನು ವಿಸರ್ಜನೆ ಅಂತ ಬಂದಾಗ ನೀವು ಏನನ್ನೂ ಕೂಡ ಅವತ್ತಿನ ರಾತ್ರಿ ತೆಗೆಯೋದಕ್ಕೆ ಬರೋದಿಲ್ಲ. ಈ ಶುಕ್ರವಾರ ರಾತ್ರಿ ಸಮಯದಲ್ಲಿ ಈ ಎಲ್ಲ ವಸ್ತುಗಳನ್ನು ಹಾಗೇ ಇಡಬೇಕು, ಮತ್ತಿನ್ನೇನನ್ನು ಕೂಡ ತೆಗೆಯೋದಕ್ಕೆ ಹೋಗಬೇಡಿ. ಕದಲಿಸ್ಬಿಟ್ಟು ಹಾಗೆ ಬಿಟ್ಬಿಡ್ಬೇಕು. ದೀಪಕ್ಕೆ ಎಣ್ಣೆ ಹಾಕಿ ಹಾಗೆ ಬಿಟ್ಬಿಡಿ. ಈಗ ಶನಿವಾರ ಬೆಳಗ್ಗೆ ನೀವು ಯಾವ ಸಮಯದಲ್ಲಿ ನೀವು ವಿಸರ್ಜನೆ ಮಾಡಬೇಕು ಅಂತಂದರೆ ಆರು ಗಂಟೆ ಹತ್ತು ನಿಮಿಷಕ್ಕೆ ನಮಗೆ ಒಂದು ಸೂರ್ಯೋದಯವಿರುತ್ತದೆ. ಹಾಗಾಗಿ ಆ ಸಮಯದ ನಂತರದಲ್ಲಿ ಆರು ಗಂಟೆ ಹತ್ತು ನಿಮಿಷದ ನಂತರದಲ್ಲಿ ಎಂಟೂವರೆಯಿಂದ ಒಂಬತ್ತು ಗಂಟೆ ಒಳಗೇನೆ, ಅಂದರೆ ಬೆಳಗ್ಗೆ ಆರು ಗಂಟೆ ಹತ್ತು ನಿಮಿಷದ ನಂತರದಿಂದ ಆದಷ್ಟು ಎಂಟೂವರೆ ಒಂಬತ್ತು ಗಂಟೆ ಒಳಗೇನೆ ನೀವು ಕಳಸದ ಎಲ್ಲವನ್ನು ಕೂಡ ನೀವು ವಿಸರ್ಜನೆ ಮಾಡಬೇಕು. ಅದರ ನಂತರದಲ್ಲಿ ನಮಗೆ ರಾಹುಕಾಲ ಬಂದ್ಬಿಡುತ್ತೆ. ಒಂಬತ್ತರಿಂದ ಹತ್ತುವರೆವರೆಗೂ ರಾಹುಕಾಲ ಬರುತ್ತೆ. ಆ ಸಮಯದಲ್ಲಿ ನೀವು ತೆಗೆಯೋದಕ್ಕೆ ಹೋಗಬೇಡಿ. ಒಂದು ಪಕ್ಷ ನಿಮಗೆ ಬೆಳಗ್ಗೆ ಆಗದೆ ಹೋದರೆ ಹತ್ತುವರೆ ನಂತರದಲ್ಲಿ ನೀವು ತೆಗೆಯಬಹುದು, ತೊಂದರೆ ಇಲ್ಲ. ನೋಡಿ, ಶನಿವಾರ ಬೆಳಿಗ್ಗೆ ಈ ಕೆಂಪು ಕೆಂಪು ಆರತಿ ಏನು ಮಾಡಿರ್ತೀರ, ನೀರು ಏನಿರುತ್ತೋ ಆ ನೀರನ್ನು ನೀವು ತೆಗೆದುಕೊಂಡು ಹೋಗಿ ನಿಮ್ಮ ಮನೆ ಗಿಡಗಳಿಗೆ ಹಾಕಿ. ಮತ್ತು ರೋಡ್ ಸೈಡಲ್ಲೆಲ್ಲ ಹಾಕೋದಕ್ಕೆ ಹೋಗಬೇಡಿ. ಸಾಮಾನ್ಯ ದೃಷ್ಟಿ ತೆಗೆದ್ಮೇಲೆ ರೋಡ್ ಸೈಡಲ್ಲಿ ಹಾಕ್ತಾರೆ, ಅದು ಮನುಷ್ಯರಿಗೆ ಮಾಡುವಂಥದ್ದು. ದೇವರಿಗೆ ಮಾಡುವಂಥ ಆರತಿ ನೀರನ್ನು ನಾವು ಯಾವುದೇ ಕಾರಣಕ್ಕೂ ತುಳಿಯದೇ ಇರುವಂಥ ಜಾಗದಲ್ಲಿ ಹಾಕಬೇಕಾಗುತ್ತೆ. ಆ ಒಂದು ನಿಮ್ಮನೆ ಗಿಡಗಳಿಗೆ ಹಾಕಿ, ಇಲ್ಲ ತೆಂಗಿನ ಮರಕ್ಕೆ ಹಾಕ್ಬಿಡಿ. ನೋಡಿ, ಇದು ಇಂಪಾರ್ಟೆಂಟ್. ಮೂರು ವಿಳೆದೆಲೆ ನೀರನ್ನು ಮತ್ತು ನಿಂಬೆಹಣ್ಣನ್ನು ಹಾಕಿಟ್ಟಿರ್ತೀವಿ. ನಿಂಬೆಹಣ್ಣು ಮತ್ತು ನೀರು ಸಮೇತ ನೀವು ಒಂದು ಯಾರು ತುಳಿಯದೇ ಇರೋಂಥ ಜಾಗಕ್ಕೆ ಹಾಕ್ಬಿಡಿ. ಗಿಡಕ್ಕೆ ನೀರನ್ನು ಹಾಕ್ಕೊಂಬಿಡಿ. ಇನ್ನು ವಿಳೆದೆಲೆ ನಿಂಬೆಹಣ್ಣನ್ನು ನೀವು ಯಾರು ತುಳಿಯದೇ ಇರೋಂಥ ಜಾಗಕ್ಕೆ ಹಾಕುವುದು ಒಳ್ಳೆಯದು. ಇನ್ನು ನೋಡಿ, ಬಾಗಿಣದ ಬಗ್ಗೆ ಹೇಳಲೇಬೇಕು. ತುಂಬ ಜನ ಕೇಳ್ತಾ ಇದ್ರಿ ಮಡ್ಲಕ್ಕಿ ಏನು ಮಾಡಬೇಕು ಅಂತೇಳಿ. ವಾಯು ಬಾಗಿಣ ಅಂತೇಳಿ ನೀವು ಯಾರಿಗೆ ಸಂಕಲ್ಪ ಮಾಡ್ಕೊಂಡಿರ್ತೀರೋ ಪೂಜೆ ಸಮಯದಲ್ಲಿ, ಈಗ ನಮ್ಮ ಅಮ್ಮನಿಗೆ ಕೊಡ್ತೀವಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಆ ಮಡ್ಲಕ್ಕಿ ಸಿದ್ಧತೆ ಮಾಡ್ಕೊಂಡಿದ್ರೆ ನಿಮ್ಮ ತಾಯಿಗೆ ಕೊಡಿ, ಸಂಬಂಧಿಕರಿಗೆ ಕೊಡಿ. ಇಲ್ಲಾಂದರೆ ಶನಿವಾರ ಬೆಳಿಗ್ಗೆ ನೀವು ತೆಗೆದುಕೊಂಡು ಹೋಗಿ ಅಮ್ಮನವರ ದೇವಸ್ಥಾನಕ್ಕೆ ಕೊಡಿ. ಅದರಲ್ಲಿ ನಾವು ಅಕ್ಕಿ ಇಟ್ಟಿರ್ತೇವೆ, ಬ್ಲೌಸ್ ಪೀಸು, ಬಳೆ, ಬೆಲ್ಲ ಎಲ್ಲವನ್ನೂ ಇಟ್ಟಿರ್ತೇವೆ. ಅಷ್ಟನ್ನು ಕೂಡ ತೆಗೆದುಕೊಂಡು ಹೋಗಿ ನೀವು ದೇವಸ್ಥಾನಕ್ಕೆ ಕೊಟ್ಟು ಬರುವುದು ಒಳ್ಳೆಯದು. ನೋಡಿ, ಬೆಲ್ಲದ ಆರತಿ, ಈಗ ಬೆಲ್ಲದ ದೀಪಾರಾಧನೆ ಮಾಡಿರ್ತೀವಿ ಅಥವಾ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ನೀವು ಮಾಡಿದರೆ ಅವೆರಡನ್ನೂ ಕೂಡ ನೀವು ಹಸುಗಳಿಗೆ ಕೊಟ್ಟರೆ ಒಳ್ಳೆಯದು. ಅಕ್ಕಿ ಸಮೇತ ಅಕ್ಕಿನ ಸ್ವಲ್ಪ ನೀರಲ್ಲಿ ನೆನೆಸಿ ನಂತರದಲ್ಲಿ ಬೆಲ್ಲವನ್ನು ಒಂದು ಪುಡಿ ಮಾಡಿ ನೀವು ಹಸುಗಳಿಗೆ ಕೊಡಿ. ಇಲ್ಲ ಅಂತಂದರೆ ಸಿಹಿಯನ್ನು ಮಾಡಿ ಕೊಟ್ಟರೆ ಇನ್ನೂ ಒಳ್ಳೆಯದು, ತುಂಬಾ ಒಳ್ಳೆಯದಾಗುತ್ತಾ ಹೋಗುತ್ತದೆ. ಹಾಗೆಯೇ ಈ ದೀಪದ ಬಗ್ಗೆ ನಿಮಗೆ ಹೇಳಲೇಬೇಕು. ನಾವು ಶುಕ್ರವಾರ ಬೆಳಗ್ಗೆ ನಾವು ಅಖಂಡ ದೀಪ ಅಂತ ಹಚ್ಚಿರ್ತೇವೆ. ಮಣ್ಣಿನ ದೀಪ ಆಗಿರ್ಬೋದು, ಕಾಮಾಕ್ಷಿ ದೀಪ ಆಗಿರ್ಬೋದು. ಅದನ್ನು ನೀವು ಮೊದಲು ಏನು ಮಾಡಬೇಕು ಅಂತಂದರೆ ಎಲ್ಲವನ್ನು ತೆಗೆಯೋದಕ್ಕಿಂತ ಮೊದಲು ದೀಪವನ್ನು ಎತ್ತಿಟ್ಕೊಂಡ್ಬಿಡಿ, ನಿಮ್ಮ ದೇವರ ಮನೇಲಿ ತೆಗೆದಿಟ್ಬಿಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನಾವು ಹೂವುಗಳನ್ನೆಲ್ಲ ತೆಗಿಬೇಕಾದ್ರೆ ದೀಪದ ಮೇಲೆ ಹೂ ಬಿದ್ದು ಶಾಂತಿ ಆಗ್ಬೋದು. ಅವಾಗ ನಮ್ಮ ಮನಸ್ಸಿಗೂ ಕೂಡ ಕಿರಿಕಿರಿ ಆಗ್ತಾ ಹೋಗುತ್ತೆ, ಏನಪ್ಪ ದೀಪ ಹಿಂಗೆ ಆಗ್ಬಿಡ್ತಲ್ಲ ಅಂತೇಳಿ. ಹಾಗಾಗಿ ಮೊದಲು ದೀಪವನ್ನು ತೆಗೆದು ನಿಮ್ಮ ದೇವರ ಮನೇಲಿ ಇಡಿ, ನಂತರದಲ್ಲಿ ನೀವು ಒಂದೊಂದೇ ವಿಸರ್ಜನೆ ಮಾಡ್ತಾ ಬನ್ನಿ. ನೋಡಿ, ಮೊದಲು ಅಮ್ಮನವ್ರಿಗೆ ಹಾಕಿರುವಂಥ ಹೂಗಳನ್ನೆಲ್ಲ ತೆಗೆದು ಒಂದು ಕಡೆ ಇಟ್ಕೊಂಡ್ಬಿಡಿ. ಆಮೇಲೆ ಮಾಂಗಲ್ಯವನ್ನು ಕೂಡ ಅಷ್ಟೇ ಒಂದು ಕಡೆ ತೆಗೆದಿಟ್ಕೊಂಡ್ಬಿಡಿ. ಆಮೇಲೆ ಗೆಜ್ಜೆ ವಸ್ತ್ರವನ್ನು ಕೂಡ ಒಂದು ಕಡೆ ತೆಗೆದಿಟ್ಕೊಂಡ್ಬಿಡಿ. ಮಾಂಗಲ್ಯ ಏನು ಮಾಡಬೇಕು ಅಂತಂದರೆ ನಿಮ್ಮ ಮನೇಲಿರುವ ತುಳಸಿ ಗಿಡಕ್ಕೆ ಹಾಕ್ಬೋದು, ಇಲ್ಲ ಅಂತಂದರೆ ಒಂದು ಎಕ್ಕೆ ಗಿಡಕ್ಕೆ ಹಾಕುವುದು ಒಳ್ಳೆಯದು. ಅದರ ನಂತರದಲ್ಲಿ ಗೆಜ್ಜೆ ವಸ್ತ್ರ, ಗೆಜ್ಜೆ ವಸ್ತ್ರ ಸ್ವಲ್ಪ ಶುದ್ಧಿ ಮಾಡಿ ನೀರಲ್ಲಿ ತೊಳೆದ್ಬಿಟ್ಟು ನೀವು ಗಿಡದ ಹತ್ರ ಅಥವಾ ಎಲ್ಲಿ ನೀವು ಹಾಕಬೇಕು ಅಂದ್ಕೊಂಡಿರ್ತೀರಲ್ಲ ಹಾಕ್ಬೋದು. ಯಾಕಂತಂದರೆ ಯಾರು ತುಳಿಯಬಾರ್ದು ಅಂತೇಳಿ. ಅದರ ನಂತರದಲ್ಲಿ ಕಳಸದೊಳಗಿರುವಂಥ ನೀರನ್ನು ನೋಡಿ, ಅದು ಬಹುಮುಖ್ಯವಾದದ್ದು. ಆ ನೀರನ್ನು ನೀವು ವಿಳೆದೆಲೆನ ನೀವು ತಾಂಬೂಲವಾಗಿ ಸೇವನೆ ಮಾಡ್ಬೋದು. ಇನ್ನು ಕಳಸದಲ್ಲಿರುವ ನೀರು ತುಂಬಾನೇ ಘಮಘಮ ಅಂತ ಇರುತ್ತೆ. ಆ ನೀರನ್ನು ನೀವೇನು ಮಾಡಬೇಕು ಅಂತಂದರೆ ಮೊದಲು ನೀವು ಪ್ರೋಕ್ಷಣೆ ಮಾಡ್ಕೊಳ್ಳಿ, ನಂತರ ನಿಮ್ಮ ಮನೇಲಿ ಮಕ್ಕಳು ಎಷ್ಟು ಜನ ಇದ್ದಾರೆ ಎಲ್ಲರೂ ಕೂಡ ಪ್ರೋಕ್ಷಣೆ ಮಾಡ್ಕೊಳ್ಳಿ. ನಂತರದಲ್ಲಿ ಉಳಿದಿರುವಂಥ ನೀರನ್ನು ಮನೆಯೊಳಗೆಲ್ಲ ಪ್ರೋಕ್ಷಣೆ ಮಾಡಿ, ಬಾಗಿಲಿನಿಂದ ಹಿಡಿದು ರೂಮಿಂದ ಹಿಡಿದು ಎಲ್ಲ ಕಡೆ ಪ್ರೋಕ್ಷಣೆ ಮಾಡಿ ನಂತರದಲ್ಲಿ ಉಳಿದಿರುವಂಥ ನೀರನ್ನು ಗಿಡಗಳಿಗೆ ಹಾಕಬೇಕು.
ಹಾಗೆ ನೀವು ಹಾಕಿಕೊಳ್ಳುವಂತಹ ಆಭರಣಗಳನ್ನು ನೀವು ದೇವರಿಗೆ ಹಾಕಿದ್ರೆ ಆ ಆಭರಣಗಳನ್ನು ಸ್ವಲ್ಪ ಮಟ್ಟಿಗಾದ್ರೂ ನೀವು ಹಾಕಿಕೊಂಡು ನಂತರದಲ್ಲಿ ತೆಗೆದಿಡಿ. ಇನ್ನು ಸೀರೆನೂ ಅಷ್ಟೇನೆ, ಉಡ್ಲೇಬೇಕು ಅಂತೇನಿಲ್ಲ, ಒಮ್ಮೆ ನೀವು ಮೈ ಮೇಲೆ ಹಾಕ್ಕೊಂಡು ನಂತರ ತೆಗೆದಿಡಿ. ಆದರೆ ದೇವಸ್ಥಾನಕ್ಕೆ ಅಂದರೆ ಅವತ್ತಿನ ದಿವಸವೇ ನೀವು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ ಅದೇ ಸೀರೆನ ಉಟ್ಕೊಂಡು ಹೋದ್ರೆ ಇನ್ನೂ ಒಳ್ಳೇದು. ನಿಮಗೆ ಯಾವ ರೀತಿ ಅನ್ಸುತ್ತೋ ಆ ರೀತಿ ಮಾಡ್ಬೋದು. ಇನ್ನು ಮುಖ ಪದ್ಮ ಅದನ್ನು ಕೂಡ ಶುದ್ಧಿ ಮಾಡಿ ತೆಗೆದಿಟ್ಕೊಂಡ್ಬಿಡಿ. ಆಮೇಲೆ ದುಡ್ಡು ಏನು ಇಟ್ಟಿರ್ತೀರಿ, ದುಡ್ಡಾಗಿರ್ಬೋದು, ಒಂದು ಕಾಯಿನ್ ಆಗಿರ್ಬೋದು, ಏನು ಇಟ್ಟಿರ್ತೀರಿ ಅವೆಲ್ಲ ನಮ್ಮ ಕಷ್ಟ ಕಾಲಕ್ಕೆ ಅಂತ ಇರುವಂಥದ್ದು. ದೇವ್ರಿಗೆ ಇಟ್ಟಿದ್ದೀವಿ ಅಂತೇಳಿ ನಾವು ಅದನ್ನು ಉಪಯೋಗಿಸ್ತಾ ಇರೋದಕ್ಕಾಗೋದಿಲ್ಲ. ಅದನ್ನು ಕೂಡ ನಂತರದ ದಿವಸಗಳಲ್ಲಿ ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಖರ್ಚು ಮಾಡ್ಕೋಬಹುದು. ಇನ್ನು ಕಾಯಿಯ ಬಗ್ಗೆ ಹೇಳಿ ಕಾಯಿಯ ಬಗ್ಗೆ ಹೇಳಲೇಬೇಕು. ಕಾಯಿ ಅದು ದೈವಿಕ ಕಳಸವಾಗಿರುತ್ತದೆ. ಅದಕ್ಕೆ ಅದಕ್ಕೆ ನಾವು ಅರಿಶಿಣ ಹಚ್ಚಿ ನಾವು ಅಮ್ಮನವ್ರನ್ನ ಆಹ್ವಾನ ಮಾಡ್ಕೊಂಡು ಪೂಜೆ ಮಾಡಿರ್ತೇವೆ. ಹಾಗಾಗಿ ಅದನ್ನು ನೀವು ಸಿಹಿಯನ್ನೇ ಮಾಡಬೇಕು. ಸಿಹಿಯನ್ನು ಬಿಟ್ಟು ನೀವು ಬೇರೆ ಏನನ್ನೂ ಸಹ ಮಾಡೋದಕ್ಕೆ ಹೋಗಬೇಡಿ. ಒಂದು ಕೊಬ್ಬರಿ ಮಿಠಾಯಿ, ಕಾಯಿ ಹೋಳಿಗೆ ನೀವೇನು ಬೇಕಾದ್ರೂ ಅದನ್ನು ಮಾಡಿಕೊಳ್ಳಬಹುದು. ಇನ್ನು ಅಮ್ಮನವರಿಗೆ ಹಾಕಿರುವಂಥ ಬಳೆಗಳು ನೀವೇ ಹಾಕ್ಕೊಳ್ಳಿ. ನೀವು ಅದನ್ನು ನಾವು ಹಾಕೊಳ್ಳೋ ಅಂಥ ಸೈಜನ್ನು ತೆಗೆದುಕೊಂಡಿರ್ತೀವಿ, ಹಾಗಾಗಿ ಅದು ನೀವೇನೇ ಹಾಕ್ಕೊಂಡ್ರೆ ಒಳ್ಳೆಯದು. ಇನ್ನು ದುಡ್ಡಿನ ಬಗ್ಗೆ ಹೇಳಿದ್ದೇನೆ, ಕಳಸದ ನೀರಿನ ಬಗ್ಗೆ ಹೇಳಿದ್ದೇನೆ, ಬಳೆ ಬಗ್ಗೆ ಹೇಳಿದ್ದೇನೆ, ಗೆಜ್ಜೆ ವಸ್ತ್ರ, ಮಾಂಗಲ್ಯ, ಬೆಲ್ಲದ ದೀಪ, ಆಮೇಲೆ ಹೂವು ಎಲ್ಲವನ್ನು ಬಗ್ಗೆನೂ ನಿಮಗೆ ಒಂದು ಮಾಹಿತಿಗಳು ಕೊಟ್ಟಿದ್ದೇನೆ. ನಿಂಬೆಹಣ್ಣನ್ನು ಆದಷ್ಟು ಗಿಡಗಳಿಗೆ ಹಾಕಿ, ಕೆಂಪಾರತಿ, ಕಳಸದ ಕಾಯಿ ಎಲ್ಲವನ್ನು ಕೂಡ ನಿಮಗೆ ತಿಳಿಸಿದ್ದೇನೆ. ಮುಖ್ಯವಾಗಿ ತಿಳ್ಕೊಬೇಕಾಗಿರುವಂಥದ್ದು ಕಳಸಕ್ಕೆ ಕಟ್ಟಿರುವಂಥ ಕಂಕಣ. ಕಳಸಕ್ಕೆ ಕಟ್ಟಿರುವಂಥ ಕಂಕಣ ಮತ್ತೆ ನಾವು ಆರತಿ ಮಾಡಬೇಕಾದ್ರೆ ಒಂದು ಕಂಕಣ ಕಟ್ಟಿರ್ತೀವಿ, ಅವೆರಡನ್ನೂ ಕೂಡ ಆದಷ್ಟು ಎಕ್ಕೆ ಗಿಡ ಇತ್ತು ಅಂತಂದ್ರೆ ಎಕ್ಕೆ ಗಿಡಕ್ಕೆ ಕಟ್ಬಿಡಿ. ನಿಮ್ಗೆಲ್ಲೂ ಸಿಗದೆ ಹೋದಾಗ ನಿಮ್ಮ ಮನೇಲಿರುವಂಥ ಗಿಡಕ್ಕೆ ಹಾಕಿ. ಆಮೇಲೆ ವ್ರತದ ದಾರ ಎಷ್ಟು ದಿವಸಕ್ಕೆ ನಾವು ತೆಗಿಬೇಕಪ್ಪ ಅಂತಂದ್ರೆ ನಾವು ಕೈಗೆ ಕಟ್ಕೊಂಡಿರುವಂಥ ವ್ರತದ ದಾರವನ್ನು ಮೂರು ದಿವಸದಲ್ಲಿ ತೆಗೀರಿ. ಅಂದ್ರೆ ಭಾನುವಾರ ತೆಗೆದು ಬಿಡ್ಬೋದು. ಒಂದು ಮಾಹಿತಿ ಏನಪ್ಪ ಅಂದ್ರೆ ಅದು ತೆಗೆದ ಮೇಲೆ ನೀವು ನಿಮ್ಮ ಮನೆ ಗಿಡಕ್ಕೆ ಹಾಕಿ, ಇಲ್ಲಾಂದ್ರೆ ಎಕ್ಕೆ ಗಿಡದ ಹತ್ರ ಮಣ್ಣಿನ ಮೇಲೆ ಇಟ್ಬಿಡಿ. ಗಿಡಕ್ಕೆ ಕಟ್ಟೋದಕ್ಕೆ ಹೋಗ್ಬೇಡಿ, ಮಣ್ಣಿನ ಮೇಲೆ ಇಟ್ಟು ಬನ್ನಿ. ಶನಿವಾರ ಮತ್ತೆ ಎರಡು ವಿಶೇಷ ಇದೆ. ಯಾಕೆ ಅಂತಂದ್ರೆ ಶನಿವಾರ ವೆಂಕಟೇಶ್ವರ ಸ್ವಾಮಿಯ ವಾರ ಆಗಿರುತ್ತದೆ. ಮತ್ತೊಂದು ವಿಶೇಷ ಅಂದ್ರೆ ಈ ಬಾರಿ ಬಂದಿರುವಂಥ ಪ್ರದೋಷ ಪೂಜೆ ಶನಿವಾರವೇ ಬಂದಿರೋದ್ರಿಂದ ಅದು ಕೂಡ ತುಂಬಾ ವಿಶೇಷವಾದದ್ದು. ಹಾಗಾಗಿ ಯಾರೂ ಕೂಡ ತಪ್ಪದೇನೆ ದೇವಸ್ಥಾನಕ್ಕೆ ಹೋಗೋದನ್ನ ಮರಿಬೇಡಿ. ದೇವಸ್ಥಾನಕ್ಕೆ ಹೋಗಿ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೋದು, ಈಶ್ವರನ ದೇವಸ್ಥಾನಕ್ಕೆ ಹೋಗ್ಬೋದು, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೋದು. ಆ ಒಂದು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ಒಂದು ಎಳ್ಳೆಣ್ಣೆಯನ್ನು ಕೊಟ್ಟು ಬನ್ನಿ. ಶನಿದೋಷ ಇರುವಂಥವ್ರೆ ಮಾಡಬೇಕು ಅಂತಲ್ಲ, ಎಲ್ಲರೂ ಕೂಡ ಇದನ್ನ ನೀವು ಆಚರಣೆ ಮಾಡಿ. ಯಾಕಂದ್ರೆ ಶನಿವಾರ ಬಂದ್ರೆ ತುಂಬಾ ವಿಶೇಷವಿರುತ್ತದೆ ಪ್ರದೋಷ ಪೂಜೆ. ಹಾಗಾಗಿ ಶನಿ ಪ್ರದೋಷ ಇರೋದ್ರಿಂದ ಎಲ್ಲರೂ ಕೂಡ ಸ್ವಲ್ಪ ಮಟ್ಟಿಗಾದ್ರೂ ಮನೆಯಿಂದ ಎಳ್ಳೆಣ್ಣೆ ತೆಗೆದುಕೊಂಡು ಹೋಗಿ ನೀವು ಅಲ್ಲಿ ಒಂದು ಎಳ್ಬತ್ತಿ ಹಚ್ಚಿ ಎಳ್ಳೆಣ್ಣೆಯನ್ನು ದಾನ ಮಾಡಿ ಬನ್ನಿ, ಅಂದ್ರೆ ದೇವಸ್ಥಾನಕ್ಕೆ ಕೊಟ್ಟು ಬನ್ನಿ, ತುಂಬಾನೇ ಒಳ್ಳೇದಾಗ್ತಾ ಹೋಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಮಾಹಿತಿ, ತುಂಬ ಜನ ಒಂದು ಕೆಲವೊಬ್ರು ಏನಪ್ಪ ಅಂದರೆ ಭಾನುವಾರ ವಿಸರ್ಜನೆ ಮಾಡೋರು ಇರ್ತೀರ. ಅಂದರೆ ಭಾನುವಾರ ತೆಗೆಯುವಂಥ ಇದ್ದ ಸಮಯದಲ್ಲಿ ನೀವು ಈಗ ನಾನು ಏನು ತಿಳಿಸ್ಕೊಟ್ಟಿರ್ತೀನೋ ಅದೇ ವಿಧಾನವನ್ನು ನೀವು ಶನಿವಾರ ಮಾಡಿಕೊಂಡ್ರೆ ಸಾಕು. ಶನಿವಾರ ಕೆಂಪಾರತಿ ಮಾಡಿ ಭಾನುವಾರ ಎಲ್ಲವನ್ನು ವಿಸರ್ಜನೆ ಮಾಡ್ಬೋದು. Thank you.